ಹೇಳಿ, ನಿಮ್ಗೆ ಹೆಂಗೆ ಗೊತ್ತಾಯ್ತು ಈ ವಿಷಯ?
ನನಗೂ ಅವ್ರ ಜೊತೆ ವರ್ಕ್ ಮಾಡ್ತಾರೆ ಇಬ್ಬರು. ನಮಗೆ ಕಾಲ್ ಬಂತು ಸಡನ್ನಾಗಿ, ಅವ್ರು ಕರೆದ್ರು. ಹಿಂಗೆ ಏನು ಹೇಳಿಲ್ಲ ಅವರು ಸಹ ಸ್ಟಾರ್ಟಿಂಗ್ ನನಗೆ. ಸೊ ಆನ್ the way ಬರ್ಬೇಕಾದ್ರೆ ಅವರು ನನಗೆ ಹೇಳಿದ್ರು ಹಿಂಗಾಗಿದೆ ಅಂತೆಲ್ಲ. ಬಟ್ ಈ ಥರ ಆಗುತ್ತೆ ಅನ್ನೋ ಗೊತ್ತಿಲ್ಲ. ತುಂಬ ಒಳ್ಳೆ ಮನುಷ್ಯ, ಚೆನ್ನಾಗಿ ಫುಲ್.
ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ?
ನಾನು ರೀಸೆಂಟ್ 8 ಮಂತ್ಸ್ ಆಯಿತು ನಾನು ಜಾಯ್ನ್ ಆಗಿ. ಸೊ
ಏನು ಅನಿಸ್ತಾ ಇತ್ತು ಸರ್ ಇವಾಗ ಹಿಂಗೆ ಆಯ್ತಲ್ಲ?
ನಿಜ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ.
ಎಷ್ಟು ತಿಂಗಳಿಂದ ಕಾರ್ ತೊಗೊಂಡಿದ್ರು?
ರೀಸೆಂಟಾಗೇ ತೊಗೊಂಡಿದ್ದವರು.
ಒಂದೆರಡು ತಿಂಗಳಿಂದ.
ಹೌದು, 2 ಮಂತ್ಸ್ ಆಗಿದೆ.
ಅಲ್ಲ, ಅದು ಅವ್ರ ಕಾರ್ ಮೇಲೆ ಲಾರಿ ಪಲ್ಟಿ ಆಗಿರೋದು ನೋಡಿ ಏನು ಅನ್ನಿಸ್ತು ಸರ್ ನಿಮಗೆ?
ಅದು
ಈ ಥರ ಒಂದು ಒಳ್ಳೆ ಬಾಸ್ಗೆ ಆ ಥರ ಒಂದು ಸಾವು ಬಂತು.
ಅಲ್ಲ, ಯಾರೋ ತಪ್ಪು ಇಕ್ಕೊಂಡು ಇವು ಇಂಥವ್ರ ಒಳ್ಳೆ ಮನುಷ್ಯಂಗೆ ಹಿಂಗಾಯ್ತಲ್ಲ, ಅದು ಇದು ಮಾಡ.
ಇವ್ರದ್ದೇನು ತಪ್ಪೇ ಇಲ್ಲ, ನಾರ್ಮಲಿ ಹೋಗ್ತಾ ಇದ್ದಾರೆ.
ಹೌದು, ಲಾರಿ ಲಾರಿ ನಮ್ಗೆ ಬಂದಿದ್ದ ಮಾಹಿತಿ ಪ್ರಕಾರ ಲಾರಿ ಲಾರಿ ಇದಾಗಿರೋದು, ಬಟ್ ಲಾರಿ ಕಾರ್ ಮೇಲೆ ಬಿದ್ದು ಇದಾಗಿರೋದು.
ನಿಮ್ಮ ಹೆಸರು?
ಚೇತನ್ ಅಂತ.
ಏನಾಗಿರೋದು ನೀವು?
ನಾನು IT system ಮನೆ.
ನೀವು ವರ್ಕರು?
ಹೌದು.
ಇದು
ನಮ್ಗೆ ಕಾಲ್ ಬಂತು, ನಮ್ಮ ಬಾಸ್ ಕಾಲ್ ಮಾಡಿದ್ರು, ನಮ್ಮ ಮ್ಯಾನೇಜರು, ಈ ಥರ ನ್ಯೂಸಲ್ಲಿ ಬಂದಿದೆ ಹೋಗಿ ನೋಡಿ ಅಂತ.
ಸೊ ನಾವಿಬ್ಬರು ವರ್ಕ್ ಮಾಡ್ತೀರಿ ಇವತ್ತು.
ಸರಿ
ಇಲ್ಲಿ ಆ್ಯಕ್ಚುಲಿ ಆಫೀಸಲ್ಲಿ ಇದ್ದೀವಿ ಇವಾಗ, ಹೊಸ ಆಫೀಸ್ ಓಪನ್ ಮಾಡ್ತಿದ್ದೀವಿ. ಬಟ್ ಕಾಲ್ ಬಂತು, ಡೈರೆಕ್ಟಾಗಿ ಬಂದಿದ್ದೀವಿ ಇಲ್ಲೇ.
ಹಾಂ, ಅಲ್ಲಿ ಏನಾಗಿರೋದು ಇವರು ನಿಮ್ಮ ಕಂಪ್ನಿಯಲ್ಲಿ ಏನಾಗಿದ್ದಾರೆ?
ನಮ್ಮ CEO sir, CEO MD ಎರಡು ಅವರೇ.
ಎಲ್ಲಿರೋದು ಕಂಪನಿ?
HSR layout.
ಈಗ ಎಷ್ಟು ಜನ ಇದು ಡೆತ್ ಆಗಿದ್ದಾರೆ ಅಂತ ಗೊತ್ತಾಯ್ತು? ಎಲ್ಲ ಒಂದೇ ಫ್ಯಾಮಿಲಿ?
ಒಂದೇ ಫ್ಯಾಮ್ಲಿ ಫುಲ್ ಅವ್ರು ಇರೋದು. ಇಬ್ಬರು ಮಕ್ಕಳು, ಸರು, ಅವ್ರ ವೈಫು.
CEO CEO ಹೆಂಡ್ತಿ ಮಕ್ಕಳು ಎಲ್ಲನಾ?
ಹೌದು ಹೌದು.
ಟೋಟಲ್ ಎಷ್ಟು ಜನ ಇದ್ರು ಅವ್ರ ಫ್ಯಾಮಿಲಿ?
ಅವ್ರ ಫ್ಯಾಮ್ಲಿ ಇರೋದು ಇಬ್ಬರು ಮಕ್ಕಳು, ಹಸ್ಬೆಂಡ್ ಆ್ಯಂಡ್ ವೈಫ್ ಅಷ್ಟೇ ಅವರು. ನಿಮ್ಗೆ ಗೊತ್ತಿಲ್ಲ.
ಗಂಡ ಹೆಂಡ್ತಿ ಎರಡು ಮಕ್ಕಳು.
ಹೌದು.
ನಿಮ್ಮ ಹೆಸರು?
ರಾಜಶೇಖರ್, ರಾಜಶೇಖರ್ ಅಂತ.
ಅಲ್ಲಿ ವರ್ಕರಾ?
ಹೌದು, ಎಂಪ್ಲಾಯಿ ನಾನು.